ನೀವ್ ಭೇಟಿ ಮಾಡಿದ ಸಂದರ್ಭ ತುಂಬಾ ಆರೋಗ್ಯವಾಗಿದ್ದಾರೆ

ಯಾವಾಗಲೂ ಯಾವಾಗ್ಲೂ ಅಂತಿದ್ರಿ ಇವತ್ತು ಭೇಟಿ ಮಾಡಿದ್ರಿ ಜೊತೆಗೆ ನೀವು ಕೂಡ ಒಂದು ಮೆಸೇಜ್ ಅನ್ನು ಹಾಕಿದ್ರಿ ಹಿಂದೆ ಕೂಡ ನಾನು ಅವ್ರು ಯಾವತ್ತೂ ಕೂಡ ಜೊತೆಗೆ ಇರ್ತೀನಿ ಅವ್ರು ತಪ್ಪು ಮಾಡಿದ್ರೆ ತಪ್ಪು ತಪ್ಪು ಇಲ್ಲ ಅಂತ ಹೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿ ಒಂದು ಭಾವಕವಾಗಿ ಮೆಸೇಜ್ ಕೂಡ ಹಾಕಿದ್ರಿ ಹಿಂದೆ ಇವತ್ತು ಭೇಟಿ ಆಗಿದ್ರಿ ರಾಜನ್ನ ರಾಜನ್ ತರನೇ ನೋಡೋದಕ್ಕೆ ಇಷ್ಟ ನಾನು ಮನ್ಸು ತಡೀಲೇ ಇಲ್ಲ ಸೊ ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ ಅಂದಾಗ ಇಟ್ಸ್ ಬೆಟರ್ ಲೆಟ್ ಮಿ ಗೋ ಸಿ ಹಿಮ್ ಆ್ಯಂಡ್ ಕಮ್ ಹೋಮ್ ಅಂತ ಅನಿಸ್ತು ಸೊ ಐ ಜಸ್ ಕೇಮ್ ಸಿ ಐ ಜಸ್ ಕೇಮ್ ಆ್ಯಂಡ್ ನೋಡಿ ಸ್ವಲ್ಪ ನಿರಾಳ ಆಯಿತು ಆ್ಯಂಡ್ ಪ್ರಮುಖವಾಗಿ ಅವ್ರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡೆ ಸೊ ಇಟ್ಸ್ ವೆರಿ ಹೆಲ್ದಿ ಇಸ್ ವೆರಿ ಫೈನ್ ಏನು ಹೇಳಿದ್ರು ಮೇಡಮ್ ಏನು ಹೇಳಿದ್ರು ಮೇಡಮ್ ಏನು ಮಾತಾಡಿ ಇಲ್ಲ ತುಂಬ ಹೊತ್ತು ಅರ್ಧ ಗಂಟೆ ಇದ್ರಿ ಮಾತುಕತೆ ಎಲ್ಲ ಆಯಿತು ಏನಾದರೂ ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದರೂ ಮಾತಾಡ್ದೆ ಅದು ಸರ್ ಬಂದಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ ಸೊ ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ ಲೆಟ್ ಇಮ್ ಕಮ್ ಸೊ ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ ಲೆಟ್ ಹಿಮ್ ಸ್ಪೀಕ್ ಎಸ್ ಜತಿ ಓಕೆ ಯು ಥ್ಯಾಂಕ್ ಯು ಸರ್ ನನ್ನನ್ನು ಇಂಟ್ರಡ್ಯೂಸ್ ಮಾಡಿದ್ದು ದರ್ಶನ್ ಸೋ ಆ್ಯಂಡ್ ಏನೇ ಅವತ್ತು ಅವತ್ತು ಒಂದು ಮಾತು ಅವ್ರು ಏನಾದ್ರು ನೋ ಅಂತ ಹೇಳಿದ್ರೆ ಪ್ರಾಬಬ್ಲಿ ಇವತ್ತು ರಚಿತಾರಾಮ್ ರಚಿತಾರಾಮ್ ಆಗಕ್ಕ ಬಿಂದ್ಯಾರಾಮ್ ರಚಿತಾರಾಮ್ ಆಗಕ್ಕೆ ಆಗ್ತಿರಲಿಲ್ಲ ಸೊ ನನ್ನ ಒಂದು ರಿಗಾರ್ಡ್ಸ್ ನನ್ನ ನನ್ನ ಕುಟುಂಬ ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ ನನ್ನ ಮೇಲಿದೆ ಇದೆ ಸೊ ಎಸ್ ನೀವು ಕೂಡ ಭಾವಕರಾದಾಗ ಸಂದರ್ಭದಲ್ಲಿ ಧೈರ್ಯ ಹೇಳಿದ್ರೆ ಮೇಡಮ್ ಏನು ಧೈರ್ಯ ಹೇಳಿದ್ರು ಅವ್ರೇನ ನೋಡಿದಾಗ ಭಾವಕರ ಆಗದೆ ಏನೇನ್ ಮಾಡ್ತೀವಿ ಅಲ್ಲ ಅಲ್ಲ ಅವ್ರ ಧೈರ್ಯ ನಿಮಗೆ ಧೈರ್ಯ ಹೇಳಿದ್ರೆ ಆ ರೀತಿ ಇದ್ರ ಖಂಡಿತವಾಗ್ಲೂ ಅವ್ರು ನನಗೆ ಇದೆ ಇದೆ

യെസ് ഓക്കേ മэм താങ്ക്യൂ താങ്ക്യൂ അക്കട उधर क्लियर ആകാനंतर നമുക്ക് അക്കട उधर क्लियर കാണാൻ ക്യാമറ കേക്ക് എ ടകമ്പാദ ന ഏവർക്ക് അടി ഒരടക്ക് మొదలు അക്കട തകബ് ധാരിവിടെ என்ன வந்து பாருங்க மெசேஜ் லோ லோ ஏ அண்ணா நான் சொல்றேன் இரே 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 1720 ஒரு நிமிஷம் நவுடைய அண்ணா ஒரு பிர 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 என்ன பண்றீங்க நீங்க பண்றீங்க ஒரு गाडी ஓ நீங்க பண்றீங்க

क्यों नहीं कर सकते हो ना इसलिए वो नहीं करे प्रसन्न इन दोनों पे वो नहीं करे ये वो अगला बिड़ापा वो अगले दिन करेगा ये साइड साइड अंदर औरे साइड से ये अंदर आधे सर्विस टेस्ट है

ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ